ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಇವತ್ತು ಸಂತೋಷದ ದಿನ. ನಿಮಗೆಲ್ಲರಿಗೂ ಒಂದು ನಾನು ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ಇವತ್ತು ಒಂದು ಶುಭದ ಸಮಾಚಾರ. ಇವತ್ತು ನಮ್ಮ ಹುಟ್ಟಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಆಚರಣೆ ಮಾಡೋದು ರೀತಿ ನೀತಿ ನೋಡಿ ನಮಗೆ karnataka ರಾಜ್ಯದ ನಡೆದಾಡು ದೇವರಂದರೆ ತುಮಕೂರಿನ ಸಿದ್ಧಗಂಗಾ ಮಹಾಸ್ವಾಮಿಗಳ ಆಶೀರ್ವಾದ, ಆ ಶಾಲು ನಮ್ಮ ಹೆಗಲ ಮೇಲಿದೆ. ಅವರ ಆಶೀರ್ವಾದ ನಮಗೆ ಸದಾ ಕಾಲ ಇದೆ. ಅವರು ನಮಗೆ ಸತ್ಕರಿಸಿದ್ದು ಅನೇಕ ರೀತಿಯ ಮಹಾನ್ ವಿದ್ವಾನಗಳು, ಋಷಿಮುನಿಗಳು, ಮಹರ್ಷಿಗಳು, ವಿದ್ವಾನಗಳು, ಮಠಾಧೀಶರು, ಮೌಲ್ವಿಗಳು, ಮುಸ್ಲಿಂ ಧರ್ಮಗುರುಗಳು, ಸೂಫಿ ಸಂತರು, ಅನೇಕ ರೀತಿಯ ಪ್ರತಿಯೊಂದು ಜಾತಿ ಧರ್ಮವೆನ್ನದೇ ಎಲ್ಲರ ಜೊತೆ ನಾನು ಬೆರೆತು ಇವತ್ತು ಐವತ್ತ್ಮೂರನೇ ವರ್ಷಕ್ಕೆ ನಾನು ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ನಮಗೆಲ್ಲರಿಗೂ ನಿಮಗೂ ಸಂತೋಷ ಆಗ್ತಾ ಇರ್ಬೋದು, ಯಾಕಂದರೆ ಇದೊಂದು ಬಹಳ ಒಂದು ಸುಸಂದರ್ಭದ ಸಂದೇಶ. ನಾನು ಯಾವಾಗಲೂ ಎಲ್ಲರ ಜೊತೆ ಭಾವೈಕ್ಯತೆ ಸಂಕೇತವನ್ನು ಸಾರಿ ಸರ್ವ ಧರ್ಮದವರ ಜೊತೆ ಬೆರೆತು ಇರುವಂಥ ವ್ಯಕ್ತಿ. ನನಗೆ ಯಾವ ಜಾತಿ ಮತ ಕೀಳು ಎಂಬ ಭಾವನೆ ಭೇದ ಇಲ್ಲ. ನಾನು ಸರ್ವರ ಜೊತೆ, ಸರ್ವ ಧರ್ಮದವ್ರ ಜೊತೆ ಸಂಬಂಧ ಇಟ್ಕೊಂಡು, ಒಂದು ನೆರೆಹೊರೆಯವರ ಜೊತೆ ಹಿಡ್ಕೊಂಡು, ಸರ್ವ ಭಾರತೀಯರ ಜೊತೆ ನನಗೆ ಒಂದು ನನ್ನದೇ ಆದಂಥ ಸರ್ವರ ರಕ್ತ ಒಂದೇ ಅನ್ನೋ ಮನೋಭಾವನೆಯಿಂದ ಇವತ್ತು ಈ ಚಾನೆಲ್ ಮುಖಾಂತರ ನಿಮಗೆ ಹೇಳ ಬಯಸುತ್ತೇನೆ ವೀಕ್ಷಕರೇ. ಈ ಭಾರತ ದೇಶದ ಕರ್ಮಭೂಮಿಯಲ್ಲಿ ಈ ಎಲ್ಲ ಧರ್ಮದ ಭಾವೈಕ್ಯತೆ ಸಂದೇಶ ಸಾರುವ ಈ ಜಗತ್ತಿನ ಒಂದು ಪ್ರಮುಖ ದೇಶವೆಂದರೆ ಆ ಭಾರತದ ಕರ್ಮಭೂಮಿಯಲ್ಲಿ ನಾನು ಹುಟ್ಟಿದ್ದು ನನಗೆ ತುಂಬ ಹೆಮ್ಮೆ ಅನಿಸುತ್ತದೆ. ಭಾರತಾಂಬೆಯ ಮಗನಾಗಿ ನಾನು ಇವತ್ತು ಒಂದು ಚಾನೆಲ್ ಮುಖಾಂತರ ಒಂದು ಪ್ರಖರವಾದ ಬೆಳಕಿನಲ್ಲಿ ಬರ್ತಾ ಇದ್ದೇನೆ. ನನಗೆ ತುಂಬ ಆನಂದ ಅನಿಸ್ತಾ ಇದೆ. ನಿಮಗೆಲ್ಲರಿಗೂ, ನೀವೆಲ್ಲರೂ ನನಗೆ ಬೆಳಗಿನಿಂದಲೂ ಹಾರೈಸ್ತಾ ಇದ್ದೀರಾ, ಶುಭ ಕೋರ್ತಾ ಇದ್ದೀರಾ. ಪ್ರತಿಯೊಬ್ಬರ ಹೆಸರು ಹೇಳ್ತಾ ಹೋದರೆ ಒಂದು ಸಾವಿರಾರು ಹೆಸರಾಗುತ್ತೆ. ನಾನು ಮೊಟ್ಟ ಮೊದಲು ಬೆಳಗ್ಗೆ ನನ್ನ ಮೊಬೈಲ್ ತೆಗೆದ ತಕ್ಷಣ ನನಗೆ ಶ್ರೀಕಾಂತ್ ಮಹಾಜನ್ ಅವರು ಶುಭದ ಸಂದೇಶ ಕಳಿಸಿದರು. ಅದರ ನಂತರ ಅನೇಕ ರೀತಿಯ kannada ಸಂಘ ಸಂಸ್ಥೆಗಳು, ಮಹಿಳಾ ಸಂಘಟನೆಗಳು, ರಾಜಕಾರಣಿಗಳು, ನನ್ನ ಹಿತೈಷಿಗಳು, ನನ್ನ ಮಿತ್ರರು ಅನೇಕ ರೀತಿಯ ಶುಭ ಸಂದೇಶಗಳನ್ನ ದೂರವಾಣಿ ಮುಖಾಂತರ, ನನ್ನ ವ್ಯಾಟ್ಸಪ್ ಮುಖಾಂತರ, ಫೇಸ್ಬುಕ್ ಮುಖಾಂತರ, ಮೆಸೇಜ್ ಮುಖಾಂತರ ಸರ್ವರು ಕಳಿಸಿದ್ದಕ್ಕೆ ಅವ್ರಿಗೆಲ್ಲರಿಗೂ ನಾನು ನನಗೆ ಶುಭ ಹಾರೈಸೋದಕ್ಕೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ, ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ ವೀಕ್ಷಕರೇ. ಇದು ನಾನು ಐವತ್ಮೂರನೇ ವರ್ಷದಲ್ಲಿ ಕಾಲಿಟ್ಟು ಅನೇಕ ಪ್ರಿಂಟ್ ಮೀಡಿಯಾಗಳಲ್ಲಿ ಇದ್ದು ಪತ್ರಿಕೋದ್ಯಮದಲ್ಲಿ ಒಂದು ಖ್ಯಾತಿ ಪಡೆದು ಅನೇಕ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಅನುಭವ ಪಡೆದು ಈ ಮೈಲಿಗಲ್ಲನ್ನು ಸಾಸ್ತಾ ಇದ್ದೀನಿ. ಆ ಮೈಲಿಗಲ್ಲಿಗೆ ಕಾರಣೀಭೂತರು ನೀವು. ನಿಮ್ಮ ಶ್ರೀರಕ್ಷೆ, ನಿಮ್ಮ ಆಶೀರ್ವಾದ, ನಿಮ್ಮ ದಯೆ, ನಿಮ್ಮ ಪ್ರೀತಿ, ನಿಮ್ಮ ವಾತ್ಸಲ್ಯ, ನಿಮ್ಮ ಸಹಾನುಭೂತಿ, ನಿಮ್ಮ ಕರುಣೆ, ನಿಮ್ಮ ವಾತ್ಸಲ್ಯ ಪ್ರತಿಯೊಂದು ನಿಮಗೆ ನಾನು ಗುರಿಯನ್ನಾಗಿ ಮಾಡ್ಕುತ್ತೇನೆ. ನೀವು ಹಾಕಿಕೊಟ್ಟ ಈ ನನ್ನ ಒಂದು ಕಂಪ್ಲೀಟ್ ಆದ ಒಂದು ಹಂದರದಲ್ಲಿ ನಾನು ಬದುಕ್ತಾ ಇದ್ದೀನಿ. ನಿಮ್ಮ ರಕ್ಷಾ ಕವಚ ನನ್ನ ಮೇಲಿದೆ. ನೀವು ಎಲ್ಲಿವರೆಗೆ ನನ್ನ ಜೊತೆ ಇರ್ತೀರಾ ಅಲ್ಲಿವರೆಗೆ ನಾನು ಬದುಕ್ತೀನಿ, ಒಳ್ಳೆ ಕಾರ್ಯ ಮಾಡ್ತೀನಿ. ಈ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಲಿಕ್ಕೂ ನಾನು ಸದಾ ಸಿದ್ಧ. ಸರ್ವರು ಖುಷಿಯಾಗಿರಲಿ, ಸರ್ವರಿಗೂ ಸುಖ ಕೊಡಲಿ, ಸರ್ವರಿಗೂ ಶಾಂತಿಯ ನೆಮ್ಮದಿ ಬದುಕನ್ನು ಈ ದಾರಿ ದೀಪವಾಗಿ ಬೆಳೆಯಲಿ. ಈ ಪ್ರಖರವಾದ ಬೆಳಕಿನಲ್ಲಿ ಸರ್ವರು ನಮ್ಮದೇ ಆದಂಥ ವಿಶಾಲವಾದ ಭಾರತದಲ್ಲಿ ಸುಖ ಶಾಂತಿ ಸಮೃದ್ಧಿಯೊಂದಿಗೆ ನೆಮ್ಮದಿಯೊಂದಿಗೆ ಬದುಕೋಣ. ಇದೇ ನನ್ನ ಸಂದೇಶವಾಣಿ. ನಾವೆಲ್ಲರೂ ಯಾವುದೇ ಕೇಳು ಮೀಳು ಕೇಳು ಎಂಬ ಭಾವನೆ ಬಿಡದೆ, ಯಾವುದೇ ಶ್ರೀಮಂತ ಬಡವನೆನ್ನದೆ ಸರ್ವರಿಗೂ ತಮ್ಮ ಸುಖದ ಸುಪ್ಪತ್ತಿನಲ್ಲಿ ತಾವು ಭಾಗಿಯಾಗಿ ಕರುಣಾಮಯಿ ಜೀವನಿಯಾದ ಕೆಟ್ಟತನಕ್ಕೆ ಸೋತು ಹೋದೆ ಹೋಗದೆ, ಒಳ್ಳೆತನಕ್ಕೆ ಸೋತು ಹೋಗದೆ, ಕೆಟ್ಟತನದಿಂದ ಒಳ್ಳೆತನವನ್ನು, ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸುವ ಒಂದು ಗುರಿಯನ್ನು ಇಟ್ಕೊಳ್ಳೋಣ ವೀಕ್ಷಕರೇ. ಇವತ್ತು ಇದೊಂದು ಪ್ರಮುಖ ವಿಷಯ. ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಹಾರೈಸಿದ್ರ ನಿಮಗೆ ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ವೀಕ್ಷಕರೇ. ನಿಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಇರಲಿ. ಈ ನನ್ನ ಚಾನಲ್ ತುಂಬ ಹೃದಯದಿಂದ ನೀವೆಲ್ಲರೂ ಬೆಂಬಲಿಸ್ತಾ ಇದ್ದೀರಾ. ಹದಿನೇಳು ಲಕ್ಷ ಗಡಿ ದಾಟಿದೆ. ನಮಗೆ ಎಲ್ಲರಿಗೂ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಈ ಚಾನಲ್ ಭಾರತ ದೇಶದಲ್ಲಿ ಬೆಳೆಯಲಿ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಎಂಬ ಹಾರೈಕೆ ನನ್ನದು ವೀಕ್ಷಕರೇ. ನಮಸ್ಕಾರ.